ಅವಳನ್ನು ಕೊಲೆ ಮಾಡಲಾಗಿದೆ. ಈ ಹೇಯ ಕೃತ್ಯವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕನಾದ ನಾನು ತೀವ್ರವಾಗಿ ಮತ್ತು ಉಗ್ರವಾಗಿ ಖಂಡಿಸುತ್ತೇನೆ. ದೇಶಕ್ಕೆ ಸ್ವತಂತ್ರ ಬಂದು ಸುಮಾರು 78 ವರ್ಷ ಗತಿಸಿದರೂ ಕೂಡ ಇನ್ನೂ ಈ ದೇಶದಲ್ಲಿ ಮಹಿಳೆಯರಿಗೆ ಸ್ವತಂತ್ರವಾಗಿ ತಿರುಗಾಡುವಂಥ ವ್ಯವಸ್ಥೆ ಕೂಡ ಇನ್ನೂ ಇಲ್ಲ ಅಂತ ಹೇಳಬೇಕಾಗ್ತದೆ. ಗಾಂಧೀಜಿಯವರು ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ಒಂದು ಮಾತನ್ನು ಹೇಳಿದರು, ಮಧ್ಯರಾತ್ರಿ 12 ಗಂಟೆಗೆ ಯಾವಾಗ ಒಬ್ಬ ಮಹಿಳೆ ಸ್ವತಂತ್ರವಾಗಿ ಬೀದಿ ಮೇಲೆ ನಡ್ಕೊಂಬಂದು ಅವ್ರ ಮನೆ ಸೇರ್ತಾಳೆ ಸುರಕ್ಷಿತವಾಗಿ, ಆವಾಗ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗೆ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಅಭಿಪ್ರಾಯಪಟ್ಟಿದ್ದರು. ಇವತ್ತು ಅದು ನಮಗೆಲ್ಲ ನೆನಪಾಗ್ತದೆ. ಕರ್ನಾಟಕಕ್ಕೂ ಕೂಡ ಈ ಉತ್ತರ ಪ್ರದೇಶ, ಬಿಹಾರ ಒಳಗೆ ಯಾವ ರೀತಿ ದೌರ್ಜನ್ಯ, ಕೊಲೆ, ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ನಿರಂತರವಾಗಿ ನಡೀತಾ ಇರೋದು ಇವತ್ತು ನಾವು ಕೂಡ ಈ ನಮ್ಮ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಉದಾಹರಣೆಯಾಗಿ ನಾವು ನೋಡ್ತಾ ಬಂದಾಗ ಸೌಜನ್ಯ, ಅಭಿನಯ, ದಾನಮ್ಮ, ರೇಣುಕಾ, ಅದೇ ಸಾಲಿನಲ್ಲಿ ಬಸಮ್ಮ ಕೂಡ ಈ ಅಮಾಯಕ ಮುಗ್ಧ ಜೀವ ಈ ಕಾಮ ಪಿಶಾಚಿಗಳಿಗೆ ಬಲಿಯಾಗಿರುವುದು ನಿಜವಾಗಿಯೂ ಈ ನಾಡಿನ ಪ್ರಜ್ಞಾವಂತರು, ವಿಚಾರವಾದಿಗಳು ತಲೆ ತಗ್ಗಿಸ್ತಕ್ಕಂಥ ವಿಚಾರ. ರಾಜ್ಯದಲ್ಲಿ ದಲಿತರ ಮೇಲೆ ಪದೇ ಪದೇ ದೌರ್ಜನ್ಯ, ದಲಿತ ಮಹಿಳೆಯರ ಮೇಲೆ ಕೊಲೆ, ಇದನ್ನು ನೋಡ್ತಾ ಇದ್ದರೆ ಎಲ್ಲಿ ಪೊಲೀಸ್ ಇಲಾಖೆ ಅಪರಾಧಿಗಳನ್ನು ಬಂಧಿಸಿ ಹಿಡಿದು ಶಿಕ್ಷಿಸುವಲ್ಲಿ ವಿಫಲವಾಗ್ತಾ ಇದ್ದಾರೇನೋ ಅಂತ ನನಗನ್ನಿಸ್ತಾ ಇದೆ. ಅದಕ್ಕಾಗಿ ಮಾನ್ಯ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಲ್ಲಿ ನಾನು ಮನವಿ ಮಾಡ್ಕೋತೇನೆ. ಈ ಬಿಜಾಪುರದಲ್ಲಿ ಇದು ಮೂರನೇ ಘಟನೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಈ ಆರೋಪಿಗಳನ್ನು ಕಂಡುಹಿಡಿಯಲ್ಲಿ ಅಥವಾ ಅವರನ್ನು ಬಂಧಿಸುವಲ್ಲಿ ಏನೋ ಒಂದು ವೈಫಲ್ಯ ಎದ್ದು ಕಾಣ್ತಾ ಇದೆ. ಹೋದ ಮೇ 1ನೇ ತಾರೀಕು ಅದೇ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೆನಟ್ಟಿಪಿ ಗ್ರಾಮದಲ್ಲಿ ಮಹಾದೇವಪ್ಪ ಹರಿಜನ್ ಊರು ಪೂಜಾರಿ ಕೊಲೆ ಆದರು. ಇನ್ನೂ ಕೂಡ ಸರಿಯಾಗಿ ತನಿಖೆ ಆಗಿಲ್ಲ.
ಅದರ ಸಲುವಾಗಿ ನಾವು ದಲಿತ ಸಂಘರ್ಷ ಸಮಿತಿಯವರು ಹೋದ ತಿಂಗಳ ಧರಣಿ ಮಾಡಿದ್ದೀವಿ, ಸಿಂದಗಿವರೆಗೆ ಪಾದಯಾತ್ರೆ ಮಾಡಿದ್ದೀವಿ. ಅದು ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಆಗುತ್ತಿಲ್ಲ. ಅದಕ್ಕಾಗಿ ಈ ಪ್ರಕರಣಗಳನ್ನು ನೋಡಿದಾಗ ಬಿಜಾಪುರ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಅಪರಾಧಿಗಳಿಗೆ ಒಂದು ಭಯದ ವಾತಾವರಣ ಹುಟ್ಟಿಸುವಲ್ಲಿ ಅವರು ವಿಫಲವಾಗಿರುವುದು ಕಂಡುಬರ್ತದೆ. ಆದ್ದರಿಂದ ನಮ್ಮ ಮಾನ್ಯ ಗೃಹ ಸಚಿವರಲ್ಲಿ ಮನವಿ ಮಾಡ್ತೀನಿ, ಆ ಜಿಲ್ಲೆಯಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕತೆಗೆ ಹೆಸರಾದಂಥ ಪೊಲೀಸ್ ಅಧಿಕಾರಿಗಳನ್ನು ನಿಯೋಜನೆ ಮಾಡಬೇಕಂತೇಳಿ ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಾನ್ಯ ಗೃಹ ಸಚಿವರಲ್ಲಿ ಮನವಿ ಮಾಡ್ಕೋತೀನಿ. ಅದರ ಜೊತೆಗೆ ಇವತ್ತು ನಮ್ಮ ಬಂದ್ ಮಾಡ್ತಾ ಇದ್ದಾರೆ ಹಲವಾರು ದಲಿತ ಸಂಘಟನೆಯವರು ಸೇರಿ. ನಮ್ಮ ಸುಪ್ರೀಂ ಕೋರ್ಟಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಮಾನ್ಯ ಸನ್ಮಾನ್ಯ ಶ್ರೀ BR Gavai ಅವ್ರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದಂಥ ವಕೀಲರ ಆ ಕ್ರಮವನ್ನು ಕೂಡ ನಾನು ದಲಿತ ಸಂಘರ್ಷ ಸಮಿತಿಯಿಂದ ತೀವ್ರವಾಗಿ ಖಂಡಿಸುತ್ತೇನೆ. ಈ ಘಟನೆ ನಡೆದರೂ ಕೂಡ ದೆಹಲಿಯಲ್ಲಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಇನ್ನೂ ಆಗಿಲ್ಲ. ಅವ್ರು ಅರೆಸ್ಟ್ ಮಾಡಿದರು, ಬಿಟ್ಟರು. ಇವತ್ತು ಕರ್ನಾಟಕ ಸರ್ಕಾರ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದದ. ಸಂವಿಧಾನ ಇದ್ದು ಸಂವಿಧಾನದ ಒಂದು ಪೀಠದ ಮೇಲೆ ಕೂತಂಥ ಒಬ್ಬ ನ್ಯಾಯಮೂರ್ತಿ ಅವರಿಗೆ ಅಪಚಾರ ಎಸಗುವುದು ಎಷ್ಟು ಸೂಕ್ತ ಅಂತೇಳಿ ನಾ ತಮ್ಮನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದೊಳಗೆ ಸ್ವಾತಂತ್ರ್ಯ ಐತೋ ಇಲ್ಲೋ ಅಥವಾ ಸಂವಿಧಾನ ಅಪಸ್ಥಿತಿ ಒಳಗೈತೋ, ಇದನ್ನು ನಾವು ನೀವು ಕೂಡ ಪ್ರಜ್ಞಾವಂತರು ವಿಚಾರ ಮಾಡಬೇಕಾಗ್ತದೆ. ಇವತ್ತು ಈ ದೇಶದ ಬಹುದೊಡ್ಡ ಜವಾಬ್ದಾರಿ ದೇಶ ರಕ್ಷಣೆ, ಈ ದೇಶದ ಎಲ್ಲ ಜನಾಂಗಕ್ಕೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಸಂವಿಧಾನದ ಪೀಠ ಮೇಲೆ ಕೂತಂಥವ್ರಿಗೆ ಶೂ ಎಸೆಯುವುದಂದ್ರೆ ಇವರಿಗೆ ಕಾನೂನು ಒಬ್ಬರು ವಕೀಲರಾಗಿ ನ್ಯಾಯವಾದಿಗಳಾಗಿ ಅವರು ಈ ರೀತಿ ಕಾನೂನರೇ ತಿಳ್ಕೊಂಡಾರೋ ಇಲ್ಲೋ, ಅದೇ ಒಬ್ಬ ಅನಾಗರಿಕರು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡೋದು ಎಷ್ಟು ಸಮಂಜಸ ಅಂತೇಳಿ ನಾನಿವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲ ಹೇಳ್ತೀವಿ, ಹೇಳಕ್ಕೆ ಭಾಳಷ್ಟು ಬುದ್ಧ, ಬಸವ, ಅಂಬೇಡ್ಕರು, ಗಾಂಧಿಯವರು ನಡೆದಾಡಿದಂಥ ಪುಣ್ಯಭೂಮಿ ನಮ್ಮ ಭಾರತ ಅಂತ ಹೇಳ್ತೀವಿ. ಇಲ್ಲಿ ನಿರಂತರವಾಗಿ ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಾಯಿದೆ, ದಲಿತರ ಕಗ್ಗೊಲೆಗಳಾಗ್ತಾವೆ. ಅದಕ್ಕಾಗಿ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾನು ತಮ್ಮ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀನಿ.